ಹಾಡು ಹಗಲೇ ಕೃಷಿಕನೊಬ್ಬರ ಮೇಲೆ ಕಾಡು ಹಂದಿ ದಾಳಿ ನಡೆಸಿದ ಘಟನೆ ಕಡಬ ತಾಲೂಕಿನ ಸವನೂರಿನ ಅಗರಿಯ ಮೇಲೆ ನಡೆದಿದೆ ರತ್ನಾಕರ ಪೂಜಾರಿ ಗಂಭೀರವಾಗಿ ಗಾಯಗೊಂಡ ಕೃಷಿಕ ತನ್ನ ಕೃಷಿ ತೋಟಕ್ಕೆ ನೀರು ಬಿಡಲು ಹೋದ ಸಂದರ್ಭದಲ್ಲಿ ಕಾಡು ಹಂದಿ ದಾಳಿ ಮಾಡಿದೆ ಈ ವೇಳೆ ರತ್ನಾಕರ ಪೂಜಾರಿಯವರ ಕೈ ಮತ್ತು ಕಾಲನ್ನು ಜಗಿದು ಗಾಯ ಮಾಡಿದ್ದು ಹಂದಿಯ ದಾಳಿಯನ್ನು ಕಂಡು ರತ್ನಾಕರ ಪೂಜಾರಿಯವರ ದನಗಳು ಬೊಬ್ಬೆ ಹೊಡೆದ ಪರಿಣಾಮ ಹಂದಿ ಹೆದರಿ ಓಡಿದೆ ಇದೀಗ ಈ ಘಟನೆ ಪೊಲೀಸ್ ಇಲಾಖೆಯೇ ನೇರ ಕಾರಣ ಎಂದು ರೈತ ಸಂಘ ಆರೋಪಿಸಿದ್ದು ಚುನಾವಣೆ ಹಿನ್ನೆಲೆ ಜಿಲ್ಲಾಡಳಿತ ರೈತರ ಕೋವಿಗಳನ್ನು ಪೊಲೀಸ್ ಠಾಣೆಯಲ್ಲಿ ಇಡುವಂತೆ ಒತ್ತಾಯ ಮಾಡಿದ್ದು ಎಲ್ಲ ಕೋವಿಗಳನ್ನು ಠಾಣೆಯಲ್ಲಿಟ್ಟುಕೊಂಡಿದೆ ಹೀಗಾಗಿ ಕಾಡು ಹಂದಿ ದಾಳಿಗೆ ತುತ್ತಾಗಿರುವ ರತ್ನಾಕರ ಪೂಜಾರಿ ಅವರು ಕೂಡ ತಮ್ಮ ಬಳಿ ಇದ್ದ ಕೋವಿಯನ್ನು ಪೊಲೀಸ್ ಠಾಣೆಯಲ್ಲಿ ಇಟ್ಟಿದ್ದಾರೆ ಇದರಿಂದ ಈ ಘಟನೆ ನಡೆದಿದ್ದು ಕೋವಿ ಕೃಷಿಕನ ಬಳಿ ಇರುತ್ತಿದ್ದರೆ ಈ ರೀತಿಯ ಅವಘಡ ನಡೆಯುತ್ತಿರಲಿಲ್ಲ ಈ ಘಟನೆ ನಡೆದ ತಕ್ಷಣ ಜಿಲ್ಲಾಧಿಕಾರಿಗೆ ಮಾಹಿತಿ ನೀಡಲಾಗಿದೆ ಕೋವಿ ಠೇವಣಿ ಇಟ್ಟ ಪರಿಣಾಮ ಹಂದಿ ದಾಳಿಯಾಗಿದೆ ಎನ್ನುವ ಮಾಹಿತಿ ನೀಡಲಾಗಿದೆ ಕೋವಿಡ್ ಠೇವಣಿ ಇಡುವ ಕಾನೂನಿನಿಂದ ಕಾಡು ಪ್ರಾಣಿಗಳ ಸಮಸ್ಯೆ ಎದುರಿಸುತ್ತಿರುವ ಕೃಷಿಕರನ್ನು ಮುಕ್ತ ಮಾಡಬೇಕು ಎಂದು ಈಗಾಗಲೇ ಕೃಷಿಕರು ಮನವಿ ಮಾಡಿದ್ದರು ಚುನಾವಣಾ ಆಯೋಗ ಮಾತ್ರ ಯಾವುದೇ ತೀರ್ಮಾನ ಕೈಗೊಳ್ಳದೆ ಸುಮ್ಮನೆ ಕುಳಿತಿದೆ ಇದೀಗ ರೈತನ ಮೇಲೆ ಕಾಡು ಹಂದಿ ದಾಳಿ ಮಾಡಿದ್ದು ರೈತರ ಖರ್ಚು ವೆಚ್ಚಗಳನ್ನು ಸರ್ಕಾರವೇ ಭರಿಸಬೇಕು ಎಂದು ರೈತ ಸಂಘ ಆಗ್ರಹಿಸಿದೆ ಇಲ್ಲದೆ ಹೋದಲ್ಲಿ ಕಾಡು ಪ್ರಾಣಿಗಳು ಕೃಷಿ ತೋಟಕ್ಕೆ ಬಂದಾಗ ಪೊಲೀಸರಿಗೆ ಕರೆ ಮಾಡಲು ಕೃಷಿಕರು ನಿರ್ಧರಿಸಿದ್ದು ಪೊಲೀಸರೇ ಬಂದು ಕಾಡು ಪ್ರಾಣಿಗಳನ್ನು ಓಡಿಸಬೇಕು ಎಂದು ಕೃಷಿಕರು ಆಗ್ರಹಿಸಿದ್ದಾರೆ ಸದ್ಯ ಕೋವಿಡ್ ವಿವಾದ ಚುನಾವಣೆಯ ಜವಾಬ್ದಾರಿ ನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ ತಲೆನೋವಾಗಿ ಪರಿಣಮಿಸಿದೆ ಹೋಗುವ ಎದುರ್ನ ಅಟ್ಯಾಕ್ ಮಾಡಿದ್ದೆ ದೊಡ್ಡ ಏನೆಲ್ಲ ಮಾಡಿದ್ವಿ ನಿಮ್ಮ ಮೇಲೆ ನಮ್ಗೆ ಬಿದ್ದೆ ಬಿದ್ದುವಾಗ ಊರು ಇತ್ತು ಮರದ್ದು ಅದರಲ್ಲಿ ಒಂದಾಗ ಈ ಕೈ ಇತ್ತು ಇದು ಪ್ಯಾಚಿ ಆಯ್ತು ಈ ಕೈಯಲ್ಲಿ ನೇತಾಡಿದ್ದೆವು ನಾನು ನೇತಾಡಿ ಬೊಬ್ಬೆ ಹೊಡಿತಿದ್ದೆ ನನ್ನ ದನಗಳು ಎರಡು ಎರಡಿದ್ದು ಅದು ಓಡಿ ಬಂದ ಬೊಬ್ಬೆ ಹೊಡಿತ ನನ್ನ ಹತ್ತಿರ ಅದು ಬೇರೆ ಹೊಡಿಯುವಾಗ ಇದು ಸ್ವಲ್ಪ ದೂರ ನಿಂತು ನಂದಿ ನಂತರ ಅದು ಆ ಕಡೆ ಹೋಗುವಾಗ ಬಂದ ವಾಪಸ್ ನನ್ನ ಬಟ್ಟೆಯನ್ನು ಕಚ್ಚಿ ಇಳಿಯುತ್ತೆ ಅದು ಹಂದಿ ನಾನು ಅಲ್ಲೇ ಮೇಲ್ ಕಡೆ ನಿಂತು ಅಲ್ಲೇ ಒಳಗಿದ್ರು ಮತ್ತೆ ಗೊತ್ತಿಲ್ಲ ಕಚ್ಚಿದ್ದರು ಇದಕ್ಕಿ ಕಚ್ಚಿದ್ದು ಅದು ಆ ಕಡೆಯಿಂದ ಬಂದು ಈ ಕಡೆಯಿಂದ ಬಂದು ಕಚ್ಚಿದ್ದೆ ಇಲ್ಲಿ ಮತ್ತು ಸೊಂಟಕ್ಕೆ ಪೆಟ್ಟು ಒಂದು ತುದಿ ಅದು ದೂರಿತ್ತು ಜನಗಳ ಅದು ಸ್ವಲ್ಪ ಕೆಳಗಡೆ ಅದು ಒಬ್ಬರು ರೈತ ಭಯ ಭಯ ಅದು ನಮ್ಮ ಮನೆಯವರೆಲ್ಲ ಓಡಿ ಬಂದ ಒಬ್ಬಳ್ಳಿ ಅಂಗಿ ಅದು ನಿಮಗೆ ಆಯಿತು ಅಂತ ಹೇಳಿದ್ರು ಏಟಾಗ್ಲಿಕ್ಕೆಲ್ಲ ಈ ರೀತಿ ಯಾರು ಹೊಡಿತಾರೆ ಅಲ್ಲ ಕೋವಿ ಎಲ್ಲ ಪೊಲೀಸ್ ಕೋವಿಡ್ ಬಳಕೆದಾರರ ಸಂಘ ಅನ್ನೊಂದು ರೂಪಿಸಿದೆ ಇದರ ಮುಖಾಂತರ ನಾವು ಇನ್ನು ಮುಂದಕ್ಕೆ ನಾಳೆ ದಿನಸು ಒನ್ ಒನ್ ನಾಟ್ ಟೂಗೆ ನಾವು ಫೋನ್ ಮುಖಾಂತರ ನಮ್ಮ ಕೃಷಿಯನ್ನು ಹಾಲು ಮಾಡುವಂತಹ ಯಾವುದೇ ಪ್ರಾಣಿಗಳಿರುವಾಗ ಇರುವಾಗ ಅದೇ ನಾವು ಇದನ್ನು ಒನ್ ಒನ್ ನಾಟ್ ಟೂಗೆ ಫೋನ್ ಮಾಡಿ ಹೇಳ್ತೇವೆ ಇದನ್ನು ಕೂಡಲೇ ಪೊಲೀಸರು ಬಂದು ನಮಗೆ ರಕ್ಷಣೆ ಕೊಡುವಂತಹ ಕೆಲಸವನ್ನು ಅವರು ಮಾಡಬೇಕು ಇಲ್ಲದಿದ್ದರೆ ನಾವು ಮುಂದಕ್ಕೆ ಏನೇನು ಚಲಾವಣಿ ಮಾಡಬೇಕು ಆ ಚಲಾವಣಿ ಮುಖಾಂತರ ಜಿಲ್ಲೆಯಾದ್ಯಂತ ಇದೆ ಎಲ್ಲವನ್ನು ಶುರು ಮಾಡಿ ಜಿಲ್ಲೆಯಾದ್ಯಂತ ನಾವು ಈ ಹೋರಾಟ ಅನ್ಯ ಆಗ್ತಾ ಇದ್ದೇವೆ ಮತ್ತೆ ನೋಡಿ ನಾವು ಮೊನ್ನೆಯಿಂದ ನಾವು ಸದಾನ ಹದಿನೈದು ಇಪ್ಪತ್ತು ದಿವಸದಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ಆ ಬಗ್ಗೆ ಪ್ರೆಸ್ ಮೀಟ್ಗಳನ್ನು ಮಾಡಿದ್ದೇವೆ ಸರ್ಕಾರಕ್ಕೆ ಈ ಬಗ್ಗೆ ಮನವಿ ಮಾಡಿದ್ದೇವೆ ಎಲ್ಲವೂ ಮಾಡಿ ಈಗ ಏನು ಪರವಾನಗಿರುವಂತ ಹೋಗಿ ಇದೆ ಅದನ್ನು ಅವರಲ್ಲಿ ನೀವು ಟೇಷನ್ ಅಲ್ಲಿ ಇಡಬಾರದು ಅವರ ಕೈಯಲ್ಲಿ ಇರಬೇಕು ನಮಗೆ ಚುನಾವಣೆ ಹೊರತದೆ ಏನು ಕ್ರಿಮಿನಲ್ಗಳಲ್ಲ ದರಕೋರಲ್ಲ ರೈತರು ಒಂದು ಸ್ವಾತ್ವಿಕ ಪ್ರ ಜೀವಿಗಳು ನಾವು ನಮಗೆ ಇದು ರಕ್ಷಣೆ ಈಗ ನೋಡಿ ಪುತ್ತೂರಿನ ಸೌನೂರಿನ ಭಾಗದಲ್ಲಿ ಅಗಾರಿ ರತ್ನಾಕರ ಸುವರ್ಣರಿಗೆ ನೋಡಿ ಈಗ ಕಾಡು ಹಂದಿ ದಾಳಿ ಅದು ಮಧ್ಯಾಹ್ನ ನಟ ನಟ ಮಧ್ಯಾಹ್ನ ಆದದ್ದು ಇಂಥ ಘಟನೆಗಳು ಆಗ್ತದೆ ಅಂತ ನಾವು ಶುರು ಹೇಳಿದ್ವಿ ಅಷ್ಟು ಹೇಳಿದ್ರು ಇವರಿಗೆ ಎಚ್ಚರಿಕೆ ಆಗಲಿಲ್ಲ ಅಂದರೆ ಇವರು ಎಂಥ ಜಿಲ್ಲಾಡಳಿತಕ್ಕೆ ಇವರು ನಾಲಾಯಕ ಅಂತ ಹೇಳ್ತಾರೆ ಅದರ ಜೊತೆ ನಾವು ಏನು ನಿನ್ನೆ ರಾತ್ರಿ ನನಗೆ ಗೊತ್ತಾಗಿದ್ದ ಕೂಡಲೇ ನಾನು ಫೋನು ಡಿ ಸಿ ಅವರಿಗೆ ಮಾತಾಡಲಿಕ್ಕೆ ಅಂತ ಫೋನ್ ಮಾಡಿದಾಗ ಅವರ ಫೋನನ್ನು ಒಬ್ಬ ಅವರ ಪಿ ಎ ಅಂತೆ ಅವನ ಹೆಸರು ಗೊತ್ತಿಲ್ಲ ಡಿಸಿ ಆಗಿ ಮಾತನಾಡಿ ಎಲ್ಲವನ್ನೂ ನನ್ನನ್ನು ಪಡೆದು ಆಮೇಲೆ ಹೇಳ್ತಾನೆ ನಾನು ಎ ಪಿ ಎ ಅಂತ ಅವನಿಗೆ ಮೊದಲು ಮೊದಲು ಬಗುಲಿಕ್ಕೆ ಏನು ಸಂಕಟ ಆಗ್ತಿದ್ರು ನಾನು ಡಿ ಸಿ ಪಿ ಅಂತ ಹೇಳ್ತಿದ್ರೆ ಏನಾಗ್ತಿತ್ತು ಈ ರೀತಿಯ ದಾರಿ ತಪ್ಪಿಸುವಂತ ಕೆಲಸವನ್ನು ಜಿಲ್ಲಾ ಅವರೇ ಮಾಡಿಸುವುದ ಅಲ್ಲ ಅವನೇ ಮಾಡಿಸಿದ ಇದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅವನಿಗೆ ಯಾಕಂದ್ರೆ ಇದು ಈಗ ನಾನೊಬ್ಬ ರೈತ ಸಂಘದ ಜಿಲ್ಲಾಧ್ಯಕ್ಷನಾಗಿ ಫೋನ್ ಮಾಡಿ ಇದನ್ನು ಈ ರೀತಿ ಅವನು ನಾಟಕ ಮಾಡಿದ್ದಾನೆ ಅದು ಸಾಮಾನ್ಯ ಜನರ ಪಾಡೇನು ಅಂತ ಇದರಲ್ಲಿ ನಾವು ಪ್ರಶ್ನೆ ಮಾಡುವಂತ ಒಬ್ಬ ಡಿ ಸಿಯ ಯ ಫೋನಲ್ಲಿ ಹೈಜೆಕ್ ಮಾಡುವಂತ ಕೆಲಸ ಒಬ್ಬ ಪಿ ಮಾಡಿದ ಆದರೆ ಇವರಿಗೆ ಯಾರು ರಕ್ಷಣೆ ಕೊಡುವುದಿಲ್ಲ ಇಲ್ಲಿ ಈಗ ರತ್ನಾಕರ ಸವರ್ ಇಲ್ಲಿ ದೊಡ್ಡ ರೀತಿಯಲ್ಲಿ ಗಾಯ ಅವರ ಐಸಿ ಅಲ್ಲಿದ್ದಾರೆ ಎಲ್ಲ ಆಗಿದೆ ಆದರೆ ಈ ಅವರ ರಕ್ಷಣೆ ಏನು ಹೇಳ್ತೇನೆ ಹೇಳಿ ಹೇಳಿಲ್ಲ ಪೊಲೀಸ್ಗಳು ಇದು ಡಿಸಿ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಹೇಳಿದ್ದೇನೆ ಡಿ ಸಿ ಅವರು ಇದ್ದೇಳಿದ್ರೆ ಆದರೆ ಡಿಸಿ ಅವರ ಸ್ಪಂದನೆ ಇಲ್ಲ ಅಂತ ಹೇಳಿದರೆ ಈ ಈ ಜಿಲ್ಲೆಯ ಜವಾಬ್ದಾರಿ ಯಾರ ಕೈಯಲ್ಲಿರು ಇದನ್ನು ನಾವು ಪ್ರಶ್ನಿಸಬೇಕು ಹಾಗಾಗಿ ನಾಳೆಯಿಂದ ಎಲ್ಲ ರೈತರು ನಮಗೆ ಏನು ನಮ್ಮ ಕೃಷಿಗೆ ಮಂಗಗಾಲ ಅದು ಆಣೆಗಾಲ ಅಥವಾ ಕಾಡು ಪ್ರಾಣಿ ಯಾವುದು ಹಂದಿ ನವಿಲ ಯಾವುದು ಯಾವುದು ನಮ್ಮ ಜಾಗಕ್ಕೆ ನಮ್ಮ ಹತ್ತಿರದ ಜಾಗಕ್ಕೆ ಬಂದು ನಾವು ಒನ್ ಒನ್ ನಾಟ್ ಟೂಗೆ ಒನ್ ಒನ್ ಎಲ್ಲಾ ರೈತರು ಎಲ್ಲ ಕಡೆ ನಮ್ಮ ಜಿಲ್ಲೆಯಾದ್ಯಂತ ಶುರು ಆಗ್ತದೆ